ಆತ್ಮೀಯರೇ, ನಾವು ಇವತ್ತಿನ ದಿವಸ ತುಮಕೂರು ಜಿಲ್ಲೆಯ ಸಿರಾ ತಾಲೂಕಿನ ಯಲಿಯೂರು ಗ್ರಾಮದಲ್ಲಿರ್ತಕ್ಕಂತಹ ತೋಟದ ತಪೋವನಕ್ಕೆ ಬಂದಿದ್ದೇವೆ. ತುಂಬ ವಿಶೇಷವಾಗಿರ್ತಕ್ಕಂತಹ ಲಕ್ಷ್ಮೀ ಪ್ರತ್ಯಂಗಿರಾ ದೇವಿಯ ಸನ್ನಿಧಾನ. ಈ ತೋಟದ ತಪೋವನದಲ್ಲಿ ಲಕ್ಷ್ಮೀ ಪ್ರತ್ಯಂಗಿರಾ ದೇವಿ ಪ್ರತಿಷ್ಠಾಪಿಸಲ್ಪಟ್ಟು 48 ದಿವಸ ಆಯಿತು. ಇವತ್ತಿನ ದಿವಸ 48ನೇ ದಿವಸ, ಅರ್ಥಾತ್ ಮಂಡಲ ಪೂರ್ತಿ ಹೋಮವನ್ನು ಮಾಡುವಂತಹ ಒಂದು ವಿಶೇಷತೆ. ಸಂಪ್ರೋಕ್ಷಿಣ್ಯೆ ಹೇಳುವಂತಹ ಒಂದು ವಿಧಿ ಇದೆ. ಸಂಪ್ರೋಕ್ಷಿಣ್ಯೆ ಮಾಡೋದು ಯಾಕಾಗಿ? ಒಂದು ದೇವತಾ ಸಾನ್ನಿಧ್ಯವನ್ನು ನಾವು ಕಲ್ಪಿಸಿದಾಗ ಆ ಸಾನ್ನಿಧ್ಯದಲ್ಲಿ 48 ದಿವಸದವರೆಗೂ ಸಹಿತವಾಗಿ ಸೂತಕದ ಬಾಧೆ ಇರ್ತದೆಯಂತೆ. ಆ ಬಾಧೆಯನ್ನು ಪರಿಹಾರ ಮಾಡುವುದಕ್ಕೋಸ್ಕರವಾಗಿ 48ನೇ ದಿವಸ ಮಂಡಲ ಪೂರ್ತಿ ಹೋಮವನ್ನು ಮಾಡಿ ಕುಂಭಾಭಿಷೇಕವನ್ನು ಮಾಡುವುದರಿಂದ ದೇವರಿಗೆ ಅಪಾರವಾದಂತಹ ಶಕ್ತಿ. ಒಂದು ದೇವಿಯ ಸನ್ನಿಧಾನ ಅಥವಾ ದೇವತಾ ಸನ್ನಿಧಾನ ಅಂತಾದಾಗ ಚತುರ್ನವತಿ ಕಲೆಗಳಿರ್ತದೆ, 94 ಕಲೆಗಳು. ಅದರಲ್ಲಿ ಸೃಷ್ಟಿ ಕಲೆ ಬೇರೆ, ಸ್ಥಿತಿ ಕಲೆ ಬೇರೆ, ಸಂಹಾರ ಕಲೆ ಬೇರೆ. ದೇವಸ್ಥಾನ ಪ್ರತಿಷ್ಠಾಪನೆ ಮಾಡುವಾಗ ಸೃಷ್ಟಿಕಲೆ, ಪ್ರತಿಷ್ಠಾಪನೆಯನ್ನು ಮಾಡಿದ 48ನೇ ದಿವಸ ಸ್ಥಿತಿ ಕಲೆ, ಮತ್ತೆ ಪುನಃ ಜೀರ್ಣೋದ್ಧಾರ ಮಾಡುವಂತಹ ಸಂದರ್ಭದಲ್ಲಿ ಸಂಹಾರ ಕಲೆಯನ್ನು ಮಾಡಿ ಜೀರ್ಣೋದ್ಧಾರವನ್ನು ಮಾಡುವಂತಹ ಒಂದು ಪದ್ಧತಿ. ಸಾಧಾರಣವಾಗಿ ಶೈವಾಗಮದ ಪ್ರಕಾರವಾಗಿ ವೈದಿಕೋಕ್ತವಾಗಿ ವಿಶೇಷವಾಗಿ ನಡೆದಿರ್ತಕ್ಕಂತಹ ಪ್ರತ್ಯಂಗಿರಾದೇವಿಯ ಪ್ರತಿಷ್ಠಾಪನೆ 48 ದಿವಸದ ಹಿಂದೆ ಅಭೂತಪೂರ್ವವಾಗಿ ವಿಶೇಷವಾಗಿ ನಡೆದಿರ್ತಕ್ಕಂತಹ ಪ್ರತ್ಯಂಗಿರಾದೇವಿಗೆ ಇವತ್ತಿನಿಂದ ಅಭಿಷೇಕ, ಪೂಜೆ ಇತ್ಯಾದಿಗಳು ಆರಂಭವಾಗ್ತಾ ಇದೆ. ಇಲ್ಲಿಯವರೆಗೂ ಸಹಿತವಾಗಿ ಅಭಿಷೇಕ ಇರಲಿಲ್ಲ, ಸರಿಯಾದ ನೈವೇದ್ಯ ಇತ್ಯಾದಿಗಳು ಇರಲಿಲ್ಲ. ಹೂವನ್ನು ಹಾಕೋದು, ಹೂವನ್ನು ತೆಗೆಯೋದು, ಬಂದ ಭಕ್ತಾದಿಗಳಿಗೆ ಪ್ರಸಾದವನ್ನು ಕೊಡೋದು. ಆದರೆ ಇನ್ನು ಮುಂದೆ ವಿಶೇಷವಾಗಿ ಪೂಜೆ ಕೈಂಕರ್ಯಾದಿಗಳು ನಡೆಯಬೇಕು. ಅದಕ್ಕೋಸ್ಕರವಾಗಿ ವಿಶೇಷವಾದಂತಹ ಕಲೆಯನ್ನು ಕೊಡುವುದರ ಮೂಲಕವಾಗಿ ಇವತ್ತಿನ ದಿವಸದ ಹೋಮ, ಮಂಡಲ ಪೂರ್ತಿ ಹೋಮ, ಸಂಪ್ರೋಕ್ಷಣ್ಯ ಹೋಮ ಇತ್ಯಾದಿ ಇತ್ಯಾದಿಯಾಗಿ ಹೇಳುವವರಿದ್ದಾರೆ. ಈ ಸಂದರ್ಭದಲ್ಲಿ ವಿಶೇಷವಾಗಿ ಅಖಿಲವಾದಂತಹ ತತ್ವ, ಆವರಣ, ಶಾಂತಿ, ಪ್ರಾಯಶ್ಚಿತ್ತ, ಮೂಲಶಕ್ತಿ ಇತ್ಯಾದಿ ಹೋಮಾದಿಗಳನ್ನು ಮಾಡಿಕೊಂಡು ತದನಂತರದಲ್ಲಿ ಪ್ರಾಯಶ್ಚಿತ್ತ ಹೋಮಾದಿಗಳನ್ನು ಮಾಡುವುದರ ಮೂಲಕವಾಗಿ, ಯಾಕೆ ಪ್ರಾಯಶ್ಚಿತ್ತ? ವಿಚ್ಛಿತ್ತಿ ದೋಷ ಪರಿಹಾರಕ್ಕೆ. ಇಲ್ಲಿ ಏನು ವಿಚ್ಛಿತ್ತಿ ಆಯಿತು ಹಾಗಿದ್ರೆ, ಈ 48 ದಿವಸದವರೆಗೆ ಪ್ರತಿಷ್ಠಾಪಿಸಲ್ಪಟ್ಟಂತಹ ದೇವತೆಗೆ ಆಹಾರಾದಿಗಳು ಸರಿಯಾಗಿರಲಿಲ್ಲ, ಇರೋದಿಲ್ಲ ಯಾವುದೇ ದೇವಸ್ಥಾನದಲ್ಲಾದರೂ ಅಷ್ಟೇ. ಆ 48 ದಿವಸದ ದೋಷ ಪರಿಹಾರಕ್ಕಾಗಿ, ವಿಚ್ಛಿತ್ತಿ ದೋಷ ಪರಿಹಾರಕ್ಕಾಗಿ ಪ್ರಾಯಶ್ಚಿತ್ತ ಹೋಮಾದಿಗಳನ್ನು ಮಾಡಿಕೊಳ್ಬೇಕು.
ಕೃಚ್ಛ್ರಾಚರಣೆಯನ್ನು ಮಾಡುವುದರ ಮೂಲಕವಾಗಿ, ಕೃಚ್ಛ್ರಾಚರಣೆ ಅಂದರೆ ವಿಶೇಷವಾಗಿ ದೇವತಾಮುದ್ದಿಶ್ಯ ಹೋಮಾದಿಗಳನ್ನು ಮಾಡುವಂತಹ ಋತ್ವಿಜರ ಸಮ್ಮುಖದಲ್ಲಿ ದಂಡವನ್ನಿಡೋದು. ಆ ಮೂಲಕವಾಗಿ ಇವತ್ತಿನ ದಿವಸ ಬಸವರಾಜ ಶಾಸ್ತ್ರಿಗಳವರು 48ನೇ ದಿವಸದ ಈ ಮಂಡಲ ಪೂರ್ತಿ ಹೋಮವನ್ನು ಮಾಡಿಸ್ತಾ ಇದ್ದಾರೆ. ಈ ದೇವಸ್ಥಾನದ ಧರ್ಮದರ್ಶಿಗಳು, ಈ ತೋಟದ ತಪೋವನ ಇವರದ್ದೇ ತಪೋವನ. ಇಲ್ಲಿ ಪ್ರತ್ಯಂಗಿರಾದೇವಿ ಬಂದು ಕೂಡುವುದಕ್ಕಿಂತಲೂ ಮುಂಚಿತವಾಗಿಯೇ ಒಂದು ಸಾವಿರಾರು ಪ್ರತ್ಯಂಗಿರ ಹೋಮ ನಡೆದಿದೆ. ಆ ಅಪಾರವಾದಂತಹ ಶಕ್ತಿಯೇ ಒಂದೇ ವರ್ಷದಲ್ಲಿ ದೇವಸ್ಥಾನವನ್ನು ನಿರ್ಮಾಣ ಮಾಡುವಂತಹ ಶಕ್ತಿಯನ್ನು ಆ ತಾಯಿ ಕೊಟ್ಟಿದ್ದಾಳೆ.